ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ, ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥ ಶಿವು. ನಿವಿ ಮತ್ತು ಫರ್ಹಾನ್ ಮದುವೆಯ ಬಗ್ಗೆ ತಿಳಿದು ಸಂತಸ ಪಡುವ ಋತ್ವಿಗೆ, ಹಾಗೆ ನಮ್ಮನ್ನು ಮುಟ್ಟಿದವರು ಮಾತ್ರ ನಮ್ಮನ್ನು ಮದುವೆ ಆಗಬೇಕು ಅನ್ನೋದೇ ಆದರೆ ನೀನು ಎಷ್ಟು ಜನರನ್ನು ಮದುವೆ ಆಗಬೇಕಿತ್ತು ಅಲ್ವೇನೇ? ವೇಶ್ಯೆಯರನ್ನು ಒಬ್ಬರು ಮುಟ್ಟಿರ್ತಾರಾ, ಇಬ್ಬರು ಮುಟ್ಟಿರ್ತಾರಾ? ಒಂದು ದಿನಕ್ಕೆ 3-4 ಗಂಡಸರ ಸ್ಪರ್ಶ ಸುಖ ನೋಡುತ್ತಿದ್ದ ನಿನ್ನನ್ನು ಅದೆಷ್ಟು ಗಂಡಸರು ಮುಟ್ಟಿದ್ದಾರೋ ಏನೋ ಅಲ್ವಾ? ಅವರೆಲ್ಲರನ್ನು ನೀನು ಮದುವೆ ಆಗೋಕೆ ಆಗುತ್ತಾ ಅಲ್ವೇನೆ? ಹೇಳೇ ಇವಳೇ, ಹಾಗಾದರೆ ನೀನು ಎಷ್ಟು ಜನರನ್ನು ಮದುವೆ ಆಗಬೇಕು ಎಂದು ನುಡಿದ ಋಷ್ಣ ಮಾತಿನಲ್ಲಿದ್ದ ವ್ಯಂಗ್ಯ ಆ ಪುಟ್ಟ ಹುಡುಗಿಯ ಪುಟ್ಟ ಹೃದಯಕ್ಕೆ ಜೋರಾಗಿ ಇರಿದು ಬಿಟ್ಟಿತ್ತು. ದುಃಖವನ್ನು ಹತ್ತಿಕ್ಕಲಾಗದ ಋತ್ವಿ, ನಾನು ವೇಶ್ಯಾಗೃಹದಲ್ಲಿದ್ದ ವೇಶ್ಯೆ ಎನ್ನುವುದನ್ನು ನಾನು ಮರೆತರೂ ನೀವು ಆಗಾಗ ನೆನಪಿಸುವುದಕ್ಕೆ ತುಂಬ thanks sir. ಒಟ್ಟಿನಲ್ಲಿ ನಿಮ್ಮ ಮನಸ್ಸಿನಲ್ಲಿ ನನಗೆ ವೇಶ್ಯೆಯ ಸ್ಥಾನದ ಹೊರತಾಗಿ ಮತ್ತೇನೂ ಇಲ್ಲ ಅನ್ನೋದು ಹೀಗೆ ಆಗಾಗ ಸ್ಪಷ್ಟಪಡಿಸುವುದಕ್ಕೂ ತುಂಬಾ thanks ಎಂದು ಬಿಕ್ಕುತ್ತಾ ಅವನ ರೂಮಿನಿಂದ ಆಚೆಗೆ ಬರುತ್ತಾಳೆ. ಕೆಲ ಹೊತ್ತು ಸುಮ್ಮನೆ ಕುಳಿತ ಋಷ್ ಎದ್ದು ಅವಳ ರೂಮಿನತ್ತ ಹೋಗುತ್ತಾನೆ. ರೂಮಿನ ಮೂಲೆ ಸೇರಿ ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡೇ ಅವಳು ಅಳುತ್ತಿದ್ದುದನ್ನು ಕಂಡು ಹಣೆ ಮೇಲೆ ಕೈ ಹೊತ್ತು ಕುಳಿತ ಋಷ್, ಮತ್ತೆ ನೀನ್ಯಾಕೆ ಆ ಋಷಿಕೇಶ್ ಜೊತೆ ಮಾತಾಡಬೇಕಿತ್ತು ಎಂದು ಮನದಲ್ಲೇ ನುಡಿದರೆ ಅತ್ತ ಮೂಲೆ ಹಿಡಿದು ಅಳುತ್ತಾ ಕುಳಿತಿದ್ದ ಹೆಣ್ಣು, ಇನ್ಮೇಲೆ ನನ್ನ ಭಾಗಕ್ಕೆ ಋಷ್ಯಂಕ್ ಚಟರ್ಜಿ ಎನ್ನುವ ವ್ಯಕ್ತಿಯೇ ಇಲ್ಲ. ಇದುವರೆಗೂ ಅವನ ಕಡೆಗೆ ನನಗೊಂದು ನಿಯತ್ತಿತ್ತು, ನನ್ನನ್ನು ಕಷ್ಟಗಳಿಂದ ಕಾಪಾಡಿದವನು ಅಂತ. ಆದರೆ ಇಂದಿನಿಂದ ನಾನು ಅವನ ಆಫೀಸಿನಲ್ಲಿ ಕೆಲಸ ಮಾಡುವ ಹೆಣ್ಣು, ಅವನು ನನಗೆ ಬಾಸ್ ಅಷ್ಟೇ ಎಂದು ದೃಢವಾಗಿ ನಿರ್ಧಾರ ಮಾಡ್ತಾಳೆ. ಅವಳ ಅಳುವನ್ನು ನೋಡಿದ ಋಷ್ಗೆ ಕುಡಿದ ನಶೆಯೆಲ್ಲ ಇಳಿದು ಹೋಗಿತ್ತು. ತಲೆ ಮೇಲೆ ಕೈ ಹೊತ್ತು ಅಲ್ಲೇ ಸೋಫಾದ ಮೇಲೆ ಕುಳಿತವನು ಗಡಿಯಾರ 12 ಬಾರಿಸಿದಾಗ ಮತ್ತೊಮ್ಮೆ ಅವಳ ರೂಮಿನ ಕಿಟಕಿಯ ಬಳಿ ಇಣುಕಲು ಪಾಪದ ಹುಡುಗಿಯ ಕಣ್ಣೀರಿಗೆ ಕೊನೆಯೇ ಇಲ್ಲ. ಮೊದಲಷ್ಟು ಜೋರಾಗಿ ಬಿಕ್ಕಳಿಸದೆ ಹೋದರೂ ಅವಳು ಅಳುತ್ತಿರುವುದು ಮಾತ್ರ ಸ್ಪಷ್ಟವೇ. ಮತ್ತೆ ಬಂದು ಸೋಫಾ ಮೇಲೆ ಕುಳಿತ ಋಷ್, ಥೂ, ನನ್ನ ನಾಲಿಗೆಗೆ ಲೈಸೆನ್ಸ್ ಅನ್ನೋದೇ ಇಲ್ಲ. ಕೋಪದಲ್ಲಿ ಬಾಯಿಗೆ ಬಂದಂತೆ ಮಾತಾಡಿ ಅವಳಿಗೆ ನೋವು ಮಾಡಿಬಿಟ್ಟೆ. ನಾನು ಮನೆಗೆ ಬಂದಾಗ ಎಷ್ಟು ಖುಷಿ ಖುಷಿಯಾಗಿ ನಗ್ನಗ್ತಾ ಇದ್ಲು. ಜೊತೆಗೆ ನನ್ನ ಮನೆಯವರನ್ನು ಸಹ ನಗಿಸುತ್ತಿದ್ದಳು. ಇಷ್ಟು ಹೊತ್ತಲ್ಲಿ ತಿನ್ನೋಕೆ ಬೇಕು ಅಂದರೂ ಮಾಡಿಕೊಟ್ಲು. ಆದರೆ ಅವಳ ನಗುವನ್ನು ನಾನೇ ಕಿತ್ತುಕೊಂಡು ಬಿಟ್ಟೆ ಎನ್ನುವ ಯೋಚನೆಯಲ್ಲಿ ಅವನು ಅಲ್ಲಿಯೇ ನಿದ್ರೆ ಮಾಡುತ್ತಾನೆ. ಮತ್ತೆ ಅವನಿಗೆ ಎಚ್ಚರವಾದಾಗ ಸಮಯ 3. ತಕ್ಷಣ ಹೋಗಿ ಇಣುಕಿದ್ದು ಋತ್ವಿಯ ರೂಮನ್ನೇ. ಹುಡುಗಿ ಕುಳಿತ ಭಂಗಿ ಸ್ವಲ್ಪವೂ ಚೇಂಜ್ ಆಗಿಲ್ಲ. ಅದೇ ಮೂಲೆಯಲ್ಲಿ ಹಾಗೆ ಮಂಡಿಯ ಮೇಲೆ ಮುಖವಿಟ್ಟು ಕುಳಿತಿದ್ದಾಳೆ. ಅವಳ ಅಳು ಮಾತ್ರ ತಹಬದಿಗೆ ಬಂದಿದೆ. ಆದರೂ ಕಣ್ಣ ಹನಿ ತೊಟ್ಟಿಕ್ಕುವುದು ಬಿಟ್ಟಿಲ್ಲ. ಮನಸ್ಸು ತಡೆಯಲಾರದೆ ಋತ್ವಿ ಎಂದು ಸಣ್ಣ ಧ್ವನಿಯಲ್ಲಿ ಕರೆದ ಋಷ್ ತನ್ನತ್ತ ಹೊರಳಿದ ಅವಳ ಕಣ್ಣುಗಳನ್ನು ಕಂಡು ಹೌಹಾರಿ ಹೋಗಿದ್ದ. ಅಷ್ಟು ಕೆಂಪಡರಿ ಹೋಗಿವೆ ಅವಳ ಕಣ್ಣುಗಳು. ಜೊತೆಗೆ ಹುಡುಗಿಯ ಮೂಗು ಮುಖವೆಲ್ಲ ಕೆಂಪಾಗಿ ಹೋಗಿದೆ.
ಆಗ ಋತ್ವಿ ಸ್ವಲ್ಪ ಬಾಗಿಲು ತೆಗಿತೀಯಾ ಎಂದು ಮೆಲ್ಲಗೆ ಕೇಳಿದ ಋಷ್ಣ ಎದೆಗೆ ಇರಿಯುವ ಹಾಗೆ, ಕ್ಷಮಿಸಿ, ನಾನು ಬಾಗಿಲು ತೆಗೆಯಲ್ಲ, ಯಾಕಂದರೆ ನಾನೀಗ ವೇಶ್ಯೆ ಕೆಲಸ ಮಾಡ್ತಾ ಇಲ್ಲ ಸರ್, ಬೇರೆ ಯಾರನ್ನಾದರೂ ಹುಡುಕಿಕೊಂಡು ಹೋಗಿ ಎನ್ನುತ್ತಾಳೆ ಋತ್ವಿ. ಅವಳ ಮಾತಿಗೆ ತಲೆ ತಗ್ಗಿಸಿದ ಋಷ್, ನಾನು ನಿನ್ನ ಜೊತೆ ಮಾತಾಡಬೇಕು, ಬಾಗಿಲು ತೆಗಿ ಎಂದರೆ, ನನ್ನಂಥ ವೇಶ್ಯೆಯ ಜೊತೆ ಮಾತಾಡಿ ನಿಮ್ಮ ಸಭ್ಯತೆ ಹಾಳಾಗುವುದು ಬೇಡ. ನನ್ನಂಥ ವೇಶ್ಯ ರೂಮಿನ ಬಾಗಿಲನ್ನು ತಟ್ಟೋದು ಮಾತಾಡೋಕೆ ಅಲ್ಲ ಸರ್, ನನ್ನ ಜೊತೆ ಮಲಗೋಕೆ ಅಲ್ವಾ? ಆದರೆ ನಾನೀಗ ಆ ಕೆಲಸ ಮಾಡ್ತಾ ಇಲ್ಲ ಸರ್, ಈ ವಿಷಯವನ್ನು ನಿಮ್ಮ ತಲೆಯಲ್ಲಿ ಬರೆದಿಟ್ಟುಕೊಂಡು ಬಿಡಿ ಎನ್ನುವ ಋತ್ವಿ ಅವನು ಬಾಗಿಲು ತೆಗಿ ಎಂದು ಮತ್ತೆ ಮತ್ತೆ ಮನವಿ ಮಾಡುತ್ತಿದ್ರೂ ಅವನತ್ತ ತಿರುಗಲೇ ಇಲ್ಲ. ಕಾದು ಕಾದು ಸಾಕಾದ ಋಷ್ ಮತ್ತೆ ಸೋಫಾ ಬಳಿ ಬರುವಾಗ ಸಮಯ 4:30. ಅದರರ್ಥ 1.5 ಗಂಟೆ ಅವನು ಅವಳಲ್ಲಿ ಬಾಗಿಲು ತೆರೆಯಲು ಮನವಿ ಮಾಡುತ್ತಲೇ ಇದ್ದ. ಆದರೂ ಅವಳು ಬಾಗಿಲು ತೆರೆಯಲೇ ಇಲ್ಲ ಅಂದರೆ ಆವ್ಯ ಎನ್ನುವ ಹೆಣ್ಣು ಮಗಳ ನಿರ್ಧಾರ ಅದೆಷ್ಟು ಗಟ್ಟಿ ಇರಬಹುದು. ತನ್ನ ಫೋನ್ ರಿಂಗಾದ ಸದ್ದಿಗೆ ಋಷ್ಗೆ ಎಚ್ಚರವಾದಾಗ ಸಮಯ 9. ಅವನಿಗೆ ಎಚ್ಚರವಾಗದ ಹಾಗೆ ಮನೆಯವರು ಸದ್ದಿಲ್ಲದೆ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದ್ದಾರೆ. ಇಲ್ಲವಾದರೆ ಬೆಳಗ್ಗೆ ಬೆಳಗ್ಗೆ ಶುರುವಾಗಿ ಬಿಡುತ್ತಲ್ಲ ಅವನ ನಧೀಂ ಧೀಂತನ. ಅದಕ್ಕೆ ಎಲ್ಲರಿಗೂ ಭಯ. ತನಗೆ ಬಂದ ಕರೆಯನ್ನು ಸ್ವೀಕರಿಸದ ಋಷ್ ಕುಳಿತಲ್ಲೇ ಮನೆಯ ಮೂಲೆ ಮೂಲೆ ನೋಡುತ್ತಾ, ಲೇ ಇವಳೇ ಋತ್ವಿ ಬಾರೇ ಇಲ್ಲಿ ಎಂದಾಗ ದಾಮಿನಿ, ಅವಳಿಲ್ಲ ಮಗ್ನೆ, ಆಫೀಸಿಗೆ ಹೋದ್ಲು, ಇವತ್ತ್ಯಾಕೋ ಮನಸ್ಸೇ ಸರಿ ಇಲ್ಲ, ಅದಕ್ಕೆ ಮೊದಲು ದೇವಸ್ಥಾನಕ್ಕೆ ಹೋಗಿ ಮತ್ತೆ ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿದ್ಲು, ನೀನು ಫ್ರೆಶ್ ಆಗಿ ಬಾ, ಅವಳೇ ಶಾವಿಗೆ ಬಾತ್ ಮಾಡಿ ಹೋಗಿದ್ದಾಳೆ, ಟಿಫನ್ ಮಾಡು ಎನ್ನುತ್ತಾರೆ. ಋತ್ವಿ ಟಿಫನ್ ಮಾಡಿ ಹೋಗಿದ್ದಾಳಾ ಎಂದವನಿಗೆ ದಾಮಿನಿ, ಇಲ್ಲಪ್ಪ ಖಾಲಿ ಹೊಟ್ಟೆಯಲ್ಲಿ ಹೋಗ್ತೀನಿ, ಮಧ್ಯಾಹ್ನ ಅಲ್ಲೇ ಏನಾದರೂ ತಿಂತೀನಿ ಅಂತ ಹೇಳಿದ್ದಾಳೆ ಎಂದಾಗ, ಹಾಗಾದರೆ ನನಗೂ ಅವಳಿಗೂ 2 ಬಾಕ್ಸ್ ಹಾಕು ಮಮ್ಮಿ ಎಂದು ತನ್ನ ರೂಮಿಗೆ ಹೋದ ಋಷ್, ಚೂರು ಬೈಯೋ ಹಾಗಿಲ್ಲ, ಚೂರು ಜೋರು ಮಾಡೋ ಹಾಗಿಲ್ಲ, ಊಟ ಬಿಟ್ಟು ಕೂರೋದು, ಕೋಪ ಬಂದಾಗ ಇವಳಿಗೆ ಜೋರು ಮಾಡುವ ಹಕ್ಕು ಇಲ್ವ ನನಗೆ, ಒಬ್ಬಳೇ ಹೋಗಿದ್ದಾಳೆ ನೋಡು, ಬರೀ ಹಠ ಕೋಪ ಎನ್ನುತ್ತಾ ಬೇಗ ಬೇಗ ರೆಡಿಯಾಗಿ ಕೆಳಗೆ ಬಂದು, ಮಮ್ಮಿ ನಾಳೆಯಿಂದ ನಿನ್ನ ಗಂಡನಿಗೆ ಜವಳಿ ಆಫೀಸ್ಗೆ ಬರೋಕೆ ಹೇಳು, ನನಗೆ ಕೆಲಸದ ಲೋಡ್ ಜಾಸ್ತಿ ಆಯಿತು, ನಿನ್ನ ಗಂಡ ತಿಂದು ತಿಂದು ಬೊಜ್ಜು ಬೆಳೆಸೋದು ಬೇಕಾಗಿಲ್ಲ, ಬಂದು ಕೆಲಸ ಮಾಡಲಿ ಎಂದು ಗಡುಸಾಗಿ ನುಡಿದಾಗ ದಾಮಿನಿ ಮಾತನಾಡುವ ಮುನ್ನವೇ, ಆಯಿತು ಮಗ್ನೆ, ನೀನು ಹೇಗೆ ಹೇಳ್ತೀಯ ಹಾಗೆ ಮಾಡ್ತೀನಿ, ಸದ್ಯಕ್ಕೆ ನೀಲೇಶ್ ಅಂಡ್ ಕಂಪನಿ ಕೆಲಸ ನಡ್ತಿದೆ ಅಲ್ವಾ ಎಂದ ವಾಮನ್ರ ಮಾತಿಗೆ ಕೆರಳಿದ ಋಷ್, ಓಹೋ ಹಾಗಾದರೆ ತಾವು ನನ್ನ ಮೇಲೆ ಪತ್ತೆದಾರಿ ಮಾಡ್ತಾ ಇದ್ದೀರಾ ಅಂತಾಯಿತು. ಹೌದೌದು, ಮಾಡಲೇಬೇಕಲ್ಲ, ಎಷ್ಟೇ ಆಗಲಿ ನಾನು ಕಳ್ಳ ಸುಳ್ಳ ಕೊಲೆಗಾರ ರೌಡಿ ಮತ್ತು ಗಾಂಜಾ ಮಾರೋನಲ್ವಾ, ಅದಕ್ಕೆ ತಾನೇ ಜೈಲಿಗೆ ಹಾಕಿಸಿದ್ದು. ನಾನು ಜೈಲಿನಲ್ಲಿ ಕಷ್ಟಪಡ್ತಾ ಇದ್ದರೆ ತಾವಿಲ್ಲಿ ಮೃಷ್ಟಾನ್ನ ಭೋಜನ ಸವಿತಾ ಇದ್ದಿದ್ದು, ಅದಕ್ಕೆ ಜೈಲಿನಿಂದ ಬಂದ ಮೇಲೂ ನನ್ನ ಮೇಲೆ ಹೀಗೆ ಪತ್ತೆದಾರಿ ಮಾಡ್ತಾ ಇದ್ದೀರಾ ಎಂದು ವ್ಯಂಗ್ಯವಾಗಿ ಹೇಳಿದರೆ ಕಣ್ಣಲ್ಲಿ ನೀರು ತುಂಬಿಕೊಂಡ ವಾಮನ್, ಅದು ನನ್ನ ಜೀವನದ ದೊಡ್ಡ ತಪ್ಪು ಮಗನೇ.
ಅದಕ್ಕೆ ಈಗಾಗಲೇ ನಿನ್ನ ಬಳಿ ನೂರಾರು ಬಾರಿ ಕ್ಷಮೆ ಕೇಳಿದ್ದೀನಿ, ಒಂದು ಸಲ ಕ್ಷಮಿಸಿಬಿಡು ಮಗ್ನೆ ಎಂದು ಕೈ ಮುಗಿದಾಗ, ಕ್ಷಮೆ ಅದು ನಿಮಗೆ ಕೊಡಲ್ಲ, ಥೂ, ನೀವು ಒಬ್ಬ ಅಪ್ಪನ, ನಿಮ್ಮ ತೃಷೆ ತೀರಿಸಿಕೊಳ್ಳೋದಕ್ಕೆ ಹುಟ್ಟಿಸಿಬಿಟ್ರೆ ಸಾಲಲ್ಲ, ಮಕ್ಕಳಿಗೆ ಪ್ರೀತಿ ಪ್ರೇಮ ಕೊಡಬೇಕು ಎಂದ ಋಷ್ಣ ಮಾತಿಗೆ ತಲೆ ತಗ್ಗಿಸಿ ತಮ್ಮ ರೂಮಿಗೆ ಹೋಗುತ್ತಾರೆ ವಾಮನ್. ತಪ್ಪು ಋಷ್, ನೀನೀಗ ಆಡಿದ ಮಾತುಗಳು ತಪ್ಪು. ನಿನ್ನ ಕೋಪ ನ್ಯಾಯಯುತವಾದದ್ದೇ ಆದರೂ ಅದಕ್ಕೆ ಇಷ್ಟು ಕೆಟ್ಟ ಮಾತುಗಳನ್ನು ಆಡುವ ಅಗತ್ಯ ಇರಲಿಲ್ಲ. ಜೀವನದಲ್ಲಿ ಯಾರು ತಾನೇ ತಪ್ಪು ಮಾಡಲ್ಲ ಹೇಳು? ನೀನು ಇದುವರೆಗೂ ಯಾವ ತಪ್ಪನ್ನು ಮಾಡಿಲ್ವಾ? ಒಮ್ಮೊಮ್ಮೆ ನೀನಾಡುವ ಮಾತುಗಳು ಎಷ್ಟು ತೀಕ್ಷ್ಣವಾಗಿರುತ್ತೆ ಅಂದರೆ ಎದುರಿರುವ ಜನರ ಹೃದಯಕ್ಕೆ ನೇರವಾಗಿ ಇರಿದು ಬಿಡುತ್ತೆ. ನಾಲಿಗೆ ಅನ್ನೋದು ಎಲ್ಲಕ್ಕಿಂತ ಹರಿತವಾದ ಆಯುಧ. ಅದೇನೋ ಮಾತುಗಳನ್ನಾಡಿ ಬೆಚ್ಚಗೆ ಬಾಯೊಳಗೆ ಕುಳಿತು ಬಿಡುತ್ತೆ. ಆದರೆ ಅದಾಡಿದ ಮಾತುಗಳಿಂದ ನೋವು ಅನುಭವಿಸುವ ಮನಸ್ಸುಗಳ ಕಥೆ ಏನು? ಯಾವಾಗ ನೋಡಿದರೂ ನನ್ನ ಗಂಡನಿಗೆ ಹೀಗೆ ಚುಚ್ಚಿ ಚುಚ್ಚಿ ಹೇಳ್ತಾ ಇರ್ತೀಯಲ್ಲ, ಅಕಸ್ಮಾತ್ ಯಾರಾದರೂ ನಿನಗೂ ನೀನು ಜೈಲಿನಲ್ಲಿದ್ದು ಬಂದವನು ಅಂದರೆ ನಿಂಗೆಷ್ಟು ನೋವಾಗಬಹುದು ಅಲ್ವ ಋಷ್? ನೀನು ಯಾವ ತಪ್ಪು ಮಾಡದೆಯೇ ಜೈಲಿನಲ್ಲಿ ಇದ್ದು ಬಂದವನು ಅಂತ ನಮಗೆ ಮಾತ್ರ ಗೊತ್ತು. ಆದರೂ ನಾವೇ ನಿನಗೆ ಅದೇ ವಿಷಯವಾಗಿ ಚುಚ್ಚಿ ಚುಚ್ಚಿ ಮಾತಾಡಿದರೆ ನಿನಗೂ ನೋವಾಗುತ್ತೆ ಅಲ್ವಾ ಎನ್ನುವ ದಾಮಿನಿಯವರ ಮಾತು ತಕ್ಕ ಮಟ್ಟಿಗೆ ಋಷ್ಗೂ ನಾಟಿತ್ತು. ಅವರಿಗೆ ಏನೊಂದು ಹೇಳದೆ ಎರಡು ಬಾಕ್ಸ್ ಹಿಡಿದು ಕಾರಿನಲ್ಲಿ ಕುಳಿತ ಋಷ್, ಒಂದು ರೀತಿಯಲ್ಲಿ ನಾನು ಮತ್ತು ಋತ್ವಿ ಸೇಮ್ ಸಿಚುವೇಶನ್ನ ಫೇಸ್ ಮಾಡಿದ್ದೀವಿ. ಅವಳು ಬೇರೆಯವರ ಕುತಂತ್ರಕ್ಕೆ ಬಲಿಯಾಗಿ ವೇಶ್ಯೆ ಮನೆಗೆ ಹೋದರೆ ನಾನು ಜೈಲಿಗೆ ಹೋದೆ ಅಷ್ಟೇ. ಮಮ್ಮಿ ಹೇಳಿದ್ದು ಸತ್ಯ. ಇನ್ಮೇಲೆ ಈ ವಿಷಯವಾಗಿ ಅವಳಿಗೆ ಏನೊಂದು ಹೇಳಬಾರ್ದು ಎಂದು ನಿರ್ಧಾರ ಮಾಡಿ ಕಾರ್ ಸ್ಟಾರ್ಟ್ ಮಾಡ್ತಾನೆ. ಆದರೆ ನಮ್ಮ ಋಷಿಮುನಿಗಳ ನಿರ್ಧಾರಕ್ಕೆ ಆಯಸ್ಸು ಕಮ್ಮಿ ಅಲ್ವಾ? ಮಾರ್ಗ ಮಧ್ಯೆ ಅವನಿಗೆ ಕರೆ ಮಾಡುವ ಕನ್ಸ್ಟ್ರಕ್ಷನ್ ಸೈಟ್ನ ಇಂಜಿನಿಯರ್, ಸರ್, ನಾವು ನಿನ್ನೆಯಷ್ಟೇ ಹಾಕಿದ್ದ ಪಿಲ್ಲರ್ ಬಿದ್ದು 4 ಜನಕ್ಕೆ ಗಂಭೀರವಾದ ಪೆಟ್ಟು ಬಿದ್ದಿದೆ, ನೀವು ಬೇಗ ಬನ್ನಿ ಎಂದಾಗ ಗಾಬರಿಯಾದ ಋಷ್ ಈಗಲೇ ಬರ್ತೀನಿ ಎಂದರು. ಮೊದಲು ಅವಳಿಗೆ ತಿಂಡಿ ಕೊಟ್ಟು ಒಂದು ಕ್ಷಮೆ ಕೇಳೋಣ ಎಂದು ಜವಳಿ ಆಫೀಸ್ಗೆ ಬರ್ತಾನೆ. ಹಾಗಲ್ಲ ಹೃಷಿ, ಹೀಗೆ ಎನ್ನುತ್ತಾ ಹೃಷಿಯ ಕೈಯನ್ನು ಹಿಡಿದ ಋತ್ವಿಯನ್ನು ಕಂಡ ಋಷ್ನ ಕೋಪ ಕುದಿಯಲು ಆರಂಭಿಸಿಬಿಟ್ಟಿತ್ತು. ನಿಂತಲ್ಲೇ ಹಲ್ಲು ಕಡಿದ ಋಷ್, ಥೂ, ಇವಳದು ಬದಲಾಗದ ಜನ್ಮ. ಹೊಸ ಹುಡುಗ ಸಿಕ್ಕ ಕೂಡಲೇ ಅವನೊಂದಿಗೆ ಕೈ ಕೈ ಹಿಡಿದು ನುಲಿತಾ ಇದ್ದಾಳೆ. ಇಷ್ಟು ದಿನ ಆ ಕುಶಾಲಾಯ್ತು, ಕೇಳಿದರೆ ಅವನು ನನಗೆ ಅಣ್ಣ ಅಂತ ಹೇಳಿದ್ಲು, ಈಗ ಇವನ ಥೂ ಎಂದು ಬೈಯುತ್ತಾ ಒಳಗೆ ಬಂದವನು ಆಫೀಸ್ ಬಾಯನ್ನು ಕರೆದು ಅವನ ಕೆನ್ನೆಗೊಂದು ಬಾರಿಸಿ, ಇದೇನಿದು ನೆಲ ಇಷ್ಟು ಕೊಳಕಾಗಿದೆ, ಇನ್ನೊಮ್ಮೆ ಕ್ಲೀನ್ ಮಾಡು ಎಂದು ಗುಡುಗುವ ಮೂಲಕ ತಾನು ಬಂದೆ ಎನ್ನುವ ಸಿಗ್ನಲ್ ಕೊಟ್ಟಿದ್ದ. ಅವನ ಉಗ್ರರೂಪವನ್ನು ಕಂಡು ಎಲ್ಲರೂ ಎದ್ದು ನಿಂತು ಗುಡ್ ಮಾರ್ನಿಂಗ್ ಸರ್ ಎಂದರೆ ಅವನ ನೋಟ ಇದ್ದದ್ದು ಮಾತ್ರ ಋತ್ವಿಯ ಮೇಲೆ. ಅವಳು ಮಾತ್ರ ತಗ್ಗಿಸಿದ ತಲೆಯನ್ನು ಮೇಲೆತ್ತಲಿಲ್ಲ.
ಮಿಸ್ಟರ್ ಋಷಿಕೇಶ್, ನಿಮ್ಮ ಟೀಮ್ನ ಸೆಲೆಕ್ಟ್ ಮಾಡಿದ್ರಾ? ಕೆಲಸ ಸ್ಟಾರ್ಟ್ ಆಯಿತಾ? ಯಾರ್ಯಾರಿದ್ದಾರೆ ನಿಮ್ಮ ಟೀಮ್ನಲ್ಲಿ ಎಂದು ಕೇಳುವಾಗ ಕೂಡ ಅವನ ನೋಟ ಹೃಷಿಕೇಶ್ನ ಪಕ್ಕದಲ್ಲಿದ್ದ ಋತ್ವಿಯ ಮೇಲೆಯೇ ಇತ್ತು. ಹಾಂ ಸರ್, ಕೆಲಸ ಪ್ರೋಗ್ರೆಸ್ನಲ್ಲಿದೆ. ಆ್ಯಂಡ್ ನನ್ನ ಟೀಮ್ನಲ್ಲಿ ಎನ್ನುತ್ತಾ ಒಂದಷ್ಟು ಜನರ ಹೆಸರನ್ನು ಹೇಳಿದ ಋಷಿಕೇಶ್ ಕೊನೆಯಲ್ಲಿ ಋತ್ವಿಯ ಹೆಸರನ್ನು ಹೇಳಿ ಅವಳತ್ತ ನೋಡಿದಾಗ ತಾನೂ ಅವನತ್ತ ನೋಡಿದ ಋತ್ವಿ ಅವನ ನಗುವಿಗೆ ಪ್ರತಿಯಾಗಿ ನಗು ನೀಡುತ್ತಾಳೆ. ಅದನ್ನು ಕಂಡು ಕೋಪದಿಂದ ಇನ್ನೇನು ಸ್ಫೋಟಿಸುವ ಜ್ವಾಲಾಮುಖಿಯ ಹಾಗಿದ್ದ ಋಷ್ ಅವಳನ್ನು ತನ್ನ ಕ್ಯಾಬಿನ್ಗೆ ಕರೆದಾಗ ಋತ್ವಿ ಅವನ ಹಿಂದೆಯೇ ಹೋಗಲು, ಋತ್ವಿ ನಮ್ಮಿಬ್ಬರ ಪ್ಲೇಟ್ಸ್ ಇಲ್ಲಿಯೇ ಇರಲಾ, ಮಧ್ಯಾಹ್ನ ಕೊಟ್ಟರೆ ಆಗಲ್ವಾ ಎಂದು ಕೇಳುತ್ತಾನೆ ಹೃಷಿಕೇಶ್. ಆಗ ಋಷ್ ಪ್ರಶ್ನಾರ್ಥಕವಾಗಿ ಅವನೆಡೆ ನೋಡುವಾಗ, ಅದು ನಾನು ಮತ್ತು ಋತ್ವಿ ಒಟ್ಟಿಗೆ ಟಿಫನ್ ಮಾಡಿದ್ವಿ ಸರ್, ಅದರ ಪ್ಲೇಟ್ ಬಗ್ಗೆ ಹೇಳಿದ್ದು ಎನ್ನುತ್ತಾನೆ ಹೃಷಿಕೇಶ್. ಇನ್ನೇನು ಉರುಕ್ಲ ಒಳಗೊಳಗೆ ಉರಿದು ಹೋಗಿದ್ದ. ಋತ್ವಿ ತನ್ನ ಕ್ಯಾಬಿನೊಳಗೆ ಬಂದ ಕೂಡಲೇ ಋಷ್ ಬಾಗಿಲು ಹಾಕಿದರೆ ಬೆದರದ ಋತ್ವಿ, ಸರ್ ಇವತ್ತಿನ ನಿಮ್ಮ ಶೆಡ್ಯೂಲ್ ಎನ್ನುತ್ತಾ ಅಂದಿನ ದಿನದ ಅವನ ಕೆಲಸದ ಪಟ್ಟಿಗಳನ್ನು ಹೇಳುತ್ತಾ ಹೋಗುತ್ತಾಳೆ ಹೊರತು ಅವನ ಕಡೆಗೆ ಮಾತ್ರ ನೋಡಲಿಲ್ಲ. ಅವಳು ಅವನ ಕೆಲಸಗಳ ಪಟ್ಟಿಗಳನ್ನು ಓದಿ ತಲೆ ಎತ್ತಲು ಅವಳ ಎದುರಿನಲ್ಲಿ ಅತೀ ಸಮೀಪದಲ್ಲಿ ನಿಂತಿದ್ದಾನೆ ಋಷ್. ಒಮ್ಮೆ ಅವನ ಕೋಪದ ಕಣ್ಣುಗಳನ್ನು ಕಂಡು ಭಯವಾದರೂ ಅವನೆದುರು ತೋರಿಸಿಕೊಳ್ಳದೆ ತನ್ನ ದೃಷ್ಟಿಯನ್ನು ಪಕ್ಕಕ್ಕೆ ಹೊರಳಿಸಿದ ಹೆಣ್ಣಿನ ಕೆನ್ನೆಗಳನ್ನು ಒರಟಾಗಿ ಹಿಡಿದು ತನ್ನತ್ತ ತಿರುಗಿಸಿಕೊಂಡ ಋಷ್, ಏನೇ ನನ್ನ ಮುಖ ನೋಡೋಕ್ಕೂ ನಿಂಗೆ ಕಷ್ಟನಾ? ಅಲ್ಲಿ ಅವನ ಜೊತೆ ಹಲ್ಲು ಕಿರ್ಕೊಂಡು ಕೈ ಕೈ ಹಿಡಿದು ನುಲಿತಾ ಇದ್ದೆ, ಆದರೆ ನನ್ನನ್ನು ಕಂಡಾಗ ಮುಖ ಸಿಂಡರಿಸಿ ಬಿಡ್ತೀಯಲ್ಲ ಎಂದು ರೋಷದಿಂದ ಕೇಳಿದರೂ ಅವಳ ಪ್ರತಿಕ್ರಿಯೆ ಮಾತ್ರ ಶೂನ್ಯ. ಮಾತಾಡೆ, ಅವನ ಜೊತೆ ಮಾತಾಡೋಕೆ ನಿಂಗೆ ಬಾಯಿ ಬಂತು, ಆದರೆ ನನ್ನ ಜೊತೆ ಮಾತಾಡುವಾಗ ಮಾತು ಮರೆತು ಹೋಗುತ್ತೆ ಅಲ್ವಾ ಎಂದರು ಅವನನ್ನೇ ನೋಡುವ ಋತ್ವಿಯ ಉತ್ತರ ಮಾತ್ರ ಮೌನವೇ. ಅವಳ ಮೌನವನ್ನು ಸಹಿಸದವನು ಅವಳ ಕೆನ್ನೆಯನ್ನು ಬಿಟ್ಟು ಅವಳ ನಡುವಿಗೆ ಕೈ ಹಾಕಿ ತನ್ನತ್ತ ಸೆಳೆದುಕೊಂಡು, ನೀನೀಗ ಮಾತಾಡದೆ ಹೋದರೆ ನಾನು ಸುಮ್ಮನೆ ಇರಲ್ಲ ಎಂದರೆ, ನೋಡಿ ಸರ್, ಇದು ಆಫೀಸ್, ನಾನಿಲ್ಲಿ ಕೆಲಸಕ್ಕೆ ಇರೋಳು. ನೀವು ನನ್ನ ಕೆಲಸಕ್ಕೆ ಸಂಬಂಧಪಟ್ಟ ವಿಷಯವನ್ನು ಹೇಳಿದರೆ ಮಾತ್ರ ನನ್ನಿಂದ ಉತ್ತರ ಸಿಗೋದಕ್ಕೆ ಸಾಧ್ಯ. ನನ್ನ ಪರ್ಸನಲ್ ವಿಷಯವನ್ನು ಪ್ರಶ್ನೆ ಮಾಡುವ ಹಕ್ಕು ನಿಮಗಿಲ್ಲ ಎಂದು ಸಾವಧಾನವಾಗಿ ಹೇಳುವ ಋತ್ವಿಯ ಮಾತಿಗೆ ಇನ್ನಷ್ಟು ಕೆರಳುವ ಋಷ್, ಕೇಳ್ತೀನಿ ಕಣೆ, ಕೇಳೇ ಕೇಳ್ತೀನಿ. ಆ ಋಷಿಕೇಶ್ ಜೊತೆ ಅಷ್ಟೆಲ್ಲ ನಗ್ತಾ ಅವನ ಮೈಕೈ ಮುಟ್ಕೊಂಡು ಮಾತಾಡ್ತಾ ಅವನ ಜೊತೆ ಟಿಫನ್ ಮಾಡಿದ್ಯಲ್ಲ, ಅವನೇನು ನಿನಗೆ ಹೊಸ ಕಸ್ಟಮರಾ? ಆ ಹೊಸ ಗಿರಾಕಿ ಸಿಕ್ಕಿದ್ದಾನೆ ಅಂತ ನನ್ನನ್ನು ನೋಡ್ತಾ ಇಲ್ವಾ ನೀನು? ನನಗಿಂತ ಅವನೇ ಹೆಚ್ಚ ಎಂದು ಜೋರಾಗಿ ಅರಚಿದರೆ ಈ ಬಾರಿ ಅಳದೆ ಕೋಪಗೊಳ್ಳದ ಋತ್ವಿ, ಹೊಸ ಗಿರಾಕಿ ಅಲ್ಲ, ಅವನು ನನ್ನ ಹಳೆಯ ಗಿರಾಕಿ. ನೀವು ನನ್ನ ಜೀವನಕ್ಕೆ ಬರುವ ಮೊದಲೇ ನನ್ನ ಜೀವನಕ್ಕೆ ಬಂದಿದ್ದವನು, ನಿಮಗಿಂತ ಹೆಚ್ಚು ಸುಖ ಕೊಟ್ಟವನು ಎಂದು ಸಮಾಧಾನವಾಗಿಯೇ ಹೇಳುತ್ತಾಳೆ. ಒಡನೆಯೇ ಅವಳನ್ನು ತಳ್ಳುವ ಋಷ್ ಅವಳು ಸೋಫಾ ಮೇಲೆ ಬಿದ್ದ ಕೂಡಲೇ ಅವಳ ಮೇಲೆ ಬಾಗಿ, ಥೂ, ನೀನು ಒಂದು ಹೆಣ್ಣ?
ಅದೆಲ್ಲವನ್ನು ಬಿಟ್ಟೆ ಅಂತ ಹೇಳಿದ್ದೆ ತಾನೇ ನೀನು ಎಂದರೆ, ನಾನೇ ಬಿಟ್ಟರೂ ನಾನು ಆ ಮನೆಯಿಂದ ಆಚೆಗೆ ಬಂದರೂ ನೀವು ಅದನ್ನು ಬಿಡುವ ಹಾಗೆ ಕಾಣಲ್ವೇ ಎಂದು ಋತ್ವಿ ವ್ಯಂಗ್ಯವಾಗಿ ನುಡಿಯುವ ಹೊತ್ತಿಗೆ ಮತ್ತೊಮ್ಮೆ ಅವನಿಗೆ ಕನ್ಸ್ಟ್ರಕ್ಷನ್ ಸೈಟ್ನಿಂದ ಕರೆ ಬಂದಿತ್ತು. ತಕ್ಷಣ ಅವಳನ್ನು ಅಲ್ಲಿಯೇ ಬಿಟ್ಟು ಹೋಗುತ್ತಾನೆ ರುಷ್. ನೆನ್ನೆಯಷ್ಟೇ ಹಾಕಿದ್ದ ಪಿಲ್ಲರ್ನ ಗುಣಮಟ್ಟ ಕಳಪೆಯಾಗಿ ಅದು ಕುಸಿದು ನಾಲ್ವರು ಕೆಲಸಗಾರರ ಮೇಲೆ ಬಿದ್ದು ಅವರೆಲ್ಲರಿಗೂ ಪೆಟ್ಟಾಗಿತ್ತು. ಕೆಲಸ ಮಾಡಿದ್ದು ಬೇರೆಯವರೇ ಆದರೂ ಅದರ ನೇರ ಹೊಣೆ ಹೊರಬೇಕಾಗಿದ್ದು ಖುದ್ದು ರುಷ್. ಯಾಕಂದರೆ ಅದು ಅವನ ಕಂಪನಿಯ ಮೇಲ್ವಿಚಾರಣೆಯಲ್ಲಿ ನಡೆಯುತ್ತಿದ್ದ ಕಾಮಗಾರಿ. ಮೊದಲು ಗಾಯಾಳುಗಳನ್ನು ಆಸ್ಪತ್ರೆಗೆ ಸೇರಿಸಿ ಅವರ ಚಿಕಿತ್ಸೆಯ ಬಗ್ಗೆ ವಿಚಾರಿಸಿ ಅಗತ್ಯ ಸೌಲಭ್ಯ ಕಲ್ಪಿಸಿಕೊಟ್ಟು ಮರಳಿ ಸೈಟ್ಗೆ ಬಂದು ಕಳಪೆ ಕಾಮಗಾರಿಯ ಬಗ್ಗೆ ವಿಚಾರಿಸಿ ಅದರ ಗುಣಮಟ್ಟವನ್ನು ಚೆಕ್ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಂಡು ಗಾಯಾಳುಗಳ ಮನೆಯವರಿಗೆ ಪರಿಹಾರ ಕೊಟ್ಟು ಎಲ್ಲವನ್ನೂ ಒಂದು ಹಂತಕ್ಕೆ ತಂದು ರುಷ್ ಮನೆಗೆ ಹೋಗುವಾಗ ಸಮಯ ರಾತ್ರಿ 11. ಬೆಳಗ್ಗಿನಿಂದ ಬಿಡುವಿಲ್ಲದ ಕೆಲಸದಿಂದ ಹೈರಾಣಾಗಿ ಹೋಗಿದ್ದ ರುಷ್, ಮಮ್ಮಿ ಊಟ ಮಾಡಿ ಮಲ್ಗು ಹೋಗು, ನನಗೆ ಊಟ ಬೇಡ ಎಂದಾಗ, ಕನ್ಸ್ಟ್ರಕ್ಷನ್ ಸೈಟ್ನಲ್ಲಿ ಸಮಸ್ಯೆ ಆಗಿದೆ ಅಂತ ಗೊತ್ತಾಯಿತು ಮಗ್ನೆ, ಹಾಗಂತ ಊಟ ಮಾಡದೆ ಮಲಗಬೇಡ, ಸ್ವಲ್ಪ ಊಟ ಮಾಡು ಬಾ ಎನ್ನುತ್ತಾರೆ ಧಾಮಿನಿ. ಮುಚ್ಚಿದ್ದ ಋತ್ವಿಯ ರೂಮಿನ ಕದವನ್ನು ಕಂಡವನು, ಅವಳು ಊಟ ಮಾಡಿದ್ಲ ಮಮ್ಮಿ ಎಂದಾಗ, ಋತ್ವಿ ಇಲ್ಲಪ್ಪ, ಅವಳು ಸಂಜೆಯೇ ಅವಳ ಮನೆಗೆ ಹೋದ್ಲು, ನಾಳೆ ನಿವಿ ಅಕ್ಕ ಬರ್ತೀನಿ ಅಂತ ಹೇಳಿದ್ದಾಳೆ ಆಂಟಿ, ಅವಳು ಬಂದಾಗ ಅವಳಿಗೆ ಮನೆಯಲ್ಲಿ ಏನಾದರೂ ಇರಬೇಕಲ್ವಾ, ಪಾಪ ನನ್ನ ಅಕ್ಕ ಆಯಾಸದಿಂದ ಬರ್ತಾಳೆ, ಅದಕ್ಕೆ ನಾನು ಹೋಗ್ತೀನಿ ಅಂತ ತನ್ನ ಲಗೇಜ್ ತೆಗೆದುಕೊಂಡು ಹೋದಳು. ಹೋಗುವಾಗ ಎಲ್ಲರಿಗೂ ಸ್ವೀಟ್ ಬಾಕ್ಸ್ ಕೊಟ್ಟು, ಈ 15 ದಿನ ನನ್ನನ್ನು ನಿಮ್ಮ ಮನೆಯ ಹುಡುಗಿಯಾಗಿ ನೋಡಿಕೊಂಡಿದ್ದಕ್ಕೆ ತುಂಬ thanks ಅಂತ ಹೇಳಿದ್ಲು. ಆದರೆ ಬೆಳಗ್ಗಿನಿಂದ ನಮ್ಮ ಮನೆಯಲ್ಲಿ ಒಂದು ಲೋಟ ನೀರನ್ನು ಸಹ ಕುಡಿಯಲಿಲ್ಲ. ಅವಳು ಇಷ್ಟಪಡುವ ಗೋರಂಟಿ ಹೂವನ್ನು ಸಹ ಇಲ್ಲೇ ಬಿಟ್ಟು ಹೋಗಿದ್ದಾಳೆ ಎಂದು ಅವನೆದುರು ಹೂವನ್ನು ಹಿಡಿದಾಗ ಬಾಡಿದ ಹೂವನ್ನು ಕಂಡು ಹಲ್ಲು ಕಡಿದ ರುಷ್ ಹೂವಿನ ಸಮೇತ ಋತ್ವಿಯ ಮನೆಗೆ ಹೋಗುತ್ತಾನೆ. ಹೋಗುವ ಮುನ್ನ ನೀವೆಲ್ಲ ಊಟ ಮಾಡಿ ಮಲಗಿ ಎನ್ನುವುದನ್ನು ಮರೆಯಲಿಲ್ಲ. ಕಾರ್ ಡ್ರೈವ್ ಮಾಡುತ್ತಲೇ ಅವಳಿಗೆ ಕರೆ ಮೇಲೆ ಕರೆ ಮಾಡುತ್ತಿದ್ದಾನೆ. ಆದರೆ ಅವಳು ಪಿಕ್ ಮಾಡುತ್ತಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಅವಳ ನಂಬರ್ ಬ್ಯುಸಿ ಬರುತ್ತೆ. 10 ನಿಮಿಷ ನಿರಂತರವಾಗಿ ಕರೆ ಮಾಡಿದರೂ ಬ್ಯುಸಿ ಬ್ಯುಸಿ ಎನ್ನುವುದನ್ನೇ ಕೇಳಿ ಕೇಳಿ ಸಾಕಾಗಿ ಹೋದ ರುಷ್, ನನಗೊಂದು ಮಾತು ಹೇಳದೆ ಕೇಳದೆ ಹೋಗಿದ್ದಾಳೆ, ಇವಳಿಗಾಗಿ ಎಷ್ಟೆಲ್ಲ ಮಾಡಿದರೂ ಯಾವ ಪ್ರಯೋಜನವೂ ಇಲ್ಲ, ನಿಯತ್ತು ಅನ್ನೋದೇ ಇಲ್ಲ ಎಂದು ಬೈಯುತ್ತಾ ಅವಳ ಮನೆಯ ಮುಂದೆ ಕಾರ್ ನಿಲ್ಲಿಸಿ ಮತ್ತೆ ಕಾಲ್ ಮಾಡಿದರೂ ಅವಳು ಪಿಕ್ ಮಾಡಲಿಲ್ಲ. ಕಾಲಿಂಗ್ ಬೆಲ್ ಸದ್ದಿಗೆ ಕಿಟಕಿಯ ಬಾಗಿಲು ತೆರೆದ ಋತ್ವಿ, ಏನ್ ಸರ್ ಎಂದರೆ, ಬಾಗಿಲು ತೆಗಿ, ನಾನು ನಿನ್ನ ಜೊತೆ ಮಾತಾಡಬೇಕು ಎಂದು ಗಂಭೀರವಾಗಿ ನುಡಿಯುತ್ತಾನೆ ರುಷ್. ಋತ್ವಿ, ಏನೇ ಇದ್ರೂ ನಾಳೆ ಆಫೀಸ್ನಲ್ಲಿ ಮಾತಾಡಿ ಸರ್, ಇದು ನಮ್ಮನೆ, ಇಲ್ಲಿ ಆಫೀಸ್ ವಿಷಯ ಮಾತಾಡೋದು ಬೇಡ ಎಂದು ತಾನು ಗಂಭೀರವಾಗಿ ನುಡಿದಾಗ ರುಷ್ ಆಫೀಸ್ ವಿಷಯವಲ್ಲ ಪರ್ಸ್ನಲ್ ಎನ್ನುತ್ತಾನೆ. ಆಗ ಋತ್ವಿ, ನಮ್ಮ ನಡುವೆ ಎಂಥ ಪರ್ಸ್ನಲ್ ಸರ್, ಆಫೀಸ್ ವಿಷಯ ಇದ್ದರೆ ಹೇಳಿ, ಇಲ್ಲವಾದರೆ ಇಲ್ಲಿಂದ ಹೋಗಿ ಎಂದಾಗ, ದವಡೆ ಬಿಗಿದ ರುಷ್, ಮನೆಯಿಂದ ಬರುವಾಗ ನನಗೂ ಒಂದು ಮಾತು ಹೇಳಬೇಕು ಅಂತ ಗೊತ್ತಾಗ್ಲಿಲ್ವ ನಿಂಗೆ ಎನ್ನಲು ಋತ್ವಿ, ನಿಮ್ಮನ್ನು ಹೇಳಿ ಕೇಳಿಯೇ ಎಲ್ಲಾನು ಮಾಡಬೇಕು ಅನ್ನೋ ರೂಲ್ಸ್ ಇಲ್ವಲ್ಲ ಎಂದರೆ, ನಾನು ನಿನ್ನ ಓನರ್ ಅನ್ನೋದನ್ನು ಮರಿಬೇಡ ಎನ್ನುತ್ತಾನೆ ರುಷ್. ನೀವು ನನ್ನ ಕೆಲಸದ ಜಾಗದಲ್ಲಿ ಮಾತ್ರ ಬಾಸ್, ನನ್ನ ವೈಯಕ್ತಿಕ ಜೀವನದ ಮೇಲೆ ನಿಮಗೆ ಯಾವ ಹಕ್ಕು ಇಲ್ಲ ಎಂದ ಋತ್ವಿಗೆ, ತೆಗೆದು ಒಂದು ಬಿಟ್ಟರೆ ನಿನ್ನ ಹಲ್ಲೆಲ್ಲ ಉದುರಿ ಹೋಗಿ ಬಿಡಬೇಕು, ಮುಚ್ಕೊಂಡು ಬಾಗಿಲು ತೆಗೆದ್ರೆ ಸರಿ, ಯಾವ ಹಕ್ಕು ಇಲ್ವಂತೆ, ನಿನ್ನ ಮೇಲೆ ಎಲ್ಲ ರೀತಿಯ ಹಕ್ಕು ಇದೆ ನನಗೆ, ಯಾಕೆ ಹೇಳು, ನಾನು ನೀನು ಎಲ್ಲ ರೀತಿಯಲ್ಲೂ ಒಂದಾಗಿದ್ದೀವಿ ಎಂದು ಕೋಪದಲ್ಲಿ ನುಡಿದ ರುಷ್ಗೆ, ಅಯ್ಯೋ ಹೋಗಿ ಸರ್, ನನ್ನಂಥ ವೇಶ್ಯೆಗೆ ನಿಮ್ಮಂಥವರು ನೂರಾರು ಜನ ಇದ್ದಾರೆ, ಅವರೆಲ್ಲರೂ ಬಂದು ಹೀಗೆ ನಾವಿಬ್ಬರು ಒಂದಾಗಿದ್ದೀವಿ, ನೀನು ನನ್ನ ಮಾತು ಕೇಳು ಅಂದರೆ ನಾನು ಯಾರ ಮಾತು ಕೇಳೋಕ್ಕಾಗುತ್ತೆ? ಹೇಗಂದರೆ ನೆನ್ನೆ ನೀವೇ ಹೇಳಿದ್ರಲ್ಲ ನನ್ನಂಥ ವೇಶ್ಯೆಗೆ ಎಷ್ಟು ಜನ ಗಂಡಂದ್ರು ಅಂತ, ಹಾಗೆ ಎಂದು ವ್ಯಂಗ್ಯವಾಗಿ ಹೇಳುತ್ತಾಳೆ ಋತ್ವಿ. ಒಡನೆಯೇ ಕಿಟಕಿಯ ಸರಳುಗಳಿಗೆ ಕೈ ಬಡಿದ ರುಷ್, ನೋಡ್ಕೋತೀನಿ ಕಣೆ, ನಿನ್ನನ್ನು ಎಲ್ಲಿ ಹೇಗೆ ನೋಡ್ಕೋಬೇಕೋ ಅಲ್ಲೇ ಹಾಗೆ ನೋಡ್ಕೋತೀನಿ, ಕೆಲಸದ ವಿಷಯದಲ್ಲಿ ಮಾತ್ರ ನಾನು ನಿನಗೆ ಓನರ್ ಅಲ್ವಾ, ನಾಳೆ ಬಾ, ಈ ಋಷ್ಯಾಂಕ್ ಚಟರ್ಜಿಯ ಅಸಲಿ ಆಟವನ್ನು ನೋಡುವಂತೆ, ನೀನು ನನ್ನ ಕಾಲು ಹಿಡಿಯುವ ಹಾಗೆ ಮಾಡಿಲ್ಲ ಅಂದರೆ ನಾನು ಋಷ್ಯಾಂಕ್ ಚಟರ್ಜಿನೇ ಅಲ್ಲ ಎಂದು ಸವಾಲು ಹಾಕಿದರೆ, ಕೆಲಸಕ್ಕೆ ಹೆದರುವ ಮಗಳಲ್ಲ ಈ ಆವ್ಯ, ಅದೇನು ಮಾಡ್ತೀಯ ಮಾಡ್ಕೊ ಹೋಗೋ, ಅಮ್ಮಮ್ಮ ಅಂದರೆ ಇನ್ನು 9 ತಿಂಗಳು ಮೆರಿತೀಯ ತಾನೇ, ಮೆರ್ಕೋ, ಆಮೇಲೆ ನೀನು ಮುಖ ಕೂಡ ನೋಡೋಕೆ ಇಷ್ಟಪಡಲ್ಲ ನಾನು ಎಂದು ತಾನೂ ಕೂಡ ರೋಷದಿಂದ ಹೇಳುತ್ತಾಳೆ ಋತ್ವಿ. ಬಳಿಕ ಅವನು ಕೋಪದಿಂದ ಅಲ್ಲಿಂದ ಹೊರಟು ಹೋಗುವುದು ಬಾರ್ಗೆ. ಅವನು ಅತ್ತ ಹೋದ ಮೇಲೆ ಬಾಗಿಲಿಗೆ ಒರಗಿ ಕುಳಿತ ಋತ್ವಿ, ಆಗಿದ್ದು ಆಗಲಿ, ಇನ್ನೂ ಅವನಿಗೆ ತಲೆಬಾಗುವ ಪ್ರಶ್ನೆಯೇ ಇಲ್ಲ, ನಾನೇನು ಇವನ ಆಟದ ಗೊಂಬೆಯ, ನಂಗೂ ಸಾಕಾಗಿ ಹೋಗಿದೆ ಎಂದುಕೊಳ್ಳುತ್ತಾಳೆ. ಕತೆ ಮುಂದುವರಿಯುವುದು ನಾಳೆಯಿಂದ, ಅಂದರೆ ಮುಂದಿನ ಸಂಚಿಕೆಯಿಂದ ಹೊಸ ರುಷ್ ಮತ್ತು ಹೊಸ ಋತ್ವಿ. ಅಂದರೆ ಅವನು ನಿಜವಾದ ಋಷ್ಯಾಂಕ್ ಚಟರ್ಜಿ ಆದರೆ ಇವಳು ಅಗ್ನಿ ಆವ್ಯ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.